ವಿಷಯ. ಏನಿವತ್ತು ಫುಡ್ ಕಂಪ್ನಿಗಳೆಲ್ಲ ದುಡ್ಡು ಮಾಡೋ ಒಂದು ಆ, ಆಸೆ ಇಟ್ಕೊಂಡು ಎಲ್ಲ ಕೆಮಿಕಲ್ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ ಯೂಸ್ ಮಾಡಿಕೊಂಡು ಎಲ್ಲ ಕಳಪೆ ಮಟ್ಟದ ಇದನ್ನ ಇಟ್ಕೊಂಡು ಇದನ್ನ ಮಾಡ್ತಾ ಇದ್ದಾರಲ್ಲ, ಅದನ್ನು ಮಾಡಬೇಡಿ. ಜನಗಳಿಗೆ ಹಿತ ಕಾಯೋಂಥ ದೃಷ್ಟಿಲಿ ಒಳ್ಳೇದ ಒಳ್ಳೆ ಪ್ರಾಡಕ್ಟ್ ಕೊಟ್ಟು ಜನಗಳ ಮೇಲೆ ಪ ಆರೋಗ್ಯ ಪರಿಣಾಮ ಬೀರುವಂಥದ್ದೇನಿದೆ, ಕೆಟ್ಟ ಪರಿಣಾಮ ಬೀರುವಂಥದ್ದೇನಿದೆ, ಅದನ್ನು ತಿದ್ಕೊಳ್ಳಿ ಅನ್ನೋ ಒಂದು ಸಂದೇಶ ಕೊಡುವಂಥ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಿ ಬಾಸ್ ಅಭಿಮಾನಿಗಳಾಗಲಿ ಯಾವಾಗಲೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀವಿ. ಒಳ್ಳೇದಾಗಲಿ, ಜೈ ಡಿ ಬಾಸ್.
ಓಕೆ, ದಿನಕರ್ ಅವರು ಒಳ್ಳೆ ಡೈರೆಕ್ಷನ್ ಅಲ್ಲಿ ಹೆಂಗೆ ಮೂಡ್ ಬಂದಿದೆ?
ತಾಂತ್ರಿಕ ಬ್ರಹ್ಮ ಅವರು. ಅವ್ರಿಗೆ ಯಾರೇ ಒಂದು ಈ ಥರ ಮಾಡಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಹೇಳೋ ವಿಚಾರನೇ ಇಲ್ಲ. ಫ್ಯಾಮಿಲಿ ಸೆಂಟಿಮೆಂಟ್ ಆಗಲಿ, ಲವ್ ಆಗಲಿ, ಎಮೋಷನಲ್ಲು ಎಲ್ಲ. ನೀವು ನೀವೊಂದು ಆ ಸಿನಿಮಾದಲ್ಲಿ ಕೂತ್ಕೊಂಡ್ರೆ ಕೆಲವು ಸ ಕೆಲವು ಕಡೆ ಕಣ್ಣಲ್ಲಿ ನೀರು ಬರುತ್ತೆ, ಕೆಲವು ಕಡೆ ಅಷ್ಟೇ ಫ್ಯಾಮಿಲಿ ಬಗ್ಗೆ, ನಮ್ಮ ಫ್ಯಾಮಿಲಿ ನಾವು ಈ ಥರ ಒಬ್ಬ ಮಗ ಆಗಿರ್ಬೇಕಾಗುತ್ತೆ ಅನ್- ಅಂತ ಅನ್ನೋದಾಗಲಿ, ಒಬ್ಬ ಪಬ್ಲಿಕ್ ಆಗಿ ಆ, ಹೊರಗಡೆ ಪ್ರಪಂಚಕ್ಕೆ ಯಾವ ಥರ ಬದುಕಬೇಕು, ಎಲ್ಲ ಥರ ಮೆಸೇಜ್ ಕೊಟ್ಟಿದ್ದಾರೆ. ಆ, ದಿನಕರಣನ ಬಗ್ಗೆ ನವಗ್ರಹದಲ್ಲಿ ನೋಡಿದ್ದೀವಿ, ಸಾರಥಿಲಿ ನೋಡಿದ್ದೀವಿ, ಬುಲ್ಬುಲ್ ನೋಡಿದ್ದೀವಿ. ಅವ್ರ ಬಗ್ಗೆ ಯಾವುದನ್ನು ಹೇಳೋ ಥರನೇ ಇಲ್ಲ. ಆ, ನೋಡಿರೋಂಥ ಎಲ್ಲ ಸಿನಿಮಾ ಪ್ರೇಕ್ಷಕರಿಗೆ ಅವರ ಡೈರೆಕ್ಷನ್ ಏನು ಅಂತ ಗೊತ್ತಿರುತ್ತೆ.
ಸರ್, ಇವಾಗ ನೆಕ್ಸ್ಟ್ ಸಿನಿಮಾ ದರ್ಶನ್ ಅವ್ರ ಜೊತೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ?
ನೆಕ್ಸ್ಟು ಡಿ ಬಾಸ್ ಜೊತೆ ಬರುವಂಥ ಸಿನಿಮಾ ನಾವು ಕಾಯ್ತಾ ಇದ್ದೀವಿ. ಬೇಗ ಮಾಡಲಿ, ನಾವು ಕಾತ್ರದಿಂದ ಕಾಯ್ತಾ ಇದ್ದೀವಿ. ಬೇಗ ದರ್ಶನ್ ಅವ್ರಿಗೊಂದು ಮಾಡಲಿ. ಅದಕ್ಕೆ ಮುಂಚೆ ಅವರ ಅಕ್ಕವ್ರ ಮಗ ಚಂದುಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಯಾವ ಮೂವಿ ಮಾಡಲಿ, ಅವ್ರು ಯಾವ ಯಾವ ಹೆಜ್ಜೆ ಇಡಲಿ, ಅದಕ್ಕೆ ನಾವೆಲ್ಲ ಡಿ ಬಾಸ್ ಅಭಿಮಾನಿಗಳು ಸದಾಕಾಲ ಸಪೋರ್ಟಿವ್ ಆಗಿರ್ತೀವಿ ಅಂತ ಕೇಳ್ಕೊಳ್ತೀವಿ.
ಸರ್, ಇವಾಗ ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿನ ದರ್ಶನ್ ಅವ್ರ ಬರ್ತಡೇ ಇದೆ, ಅದ್ರ ಬಗ್ಗೆ?
ಸರ್, ಆಲೇ ಇದೊಂದು ಸ್ವಲ್ಪ ಯಾವುದೋ ಒಂದು ಕಹಿ ಘಟನೆ ಆಗಿರೋದ್ರಿಂದ ಆ, ಈ ಸಾರಿ ಬಾಸ್ ಏನು ತೀರ್ಮಾನ ತಗೊಳ್ತಾರೆ ಅಂತ ಕಾಯ್ತಾ ಇದ್ದೀವಿ. ಅವ್ರೇನಾದ್ರು ಒಂದು ಸಣ್ಣ ಗ್ರೀನ್ ಸಿಗ್ನಲ್ ಕೊಟ್ಟರೆ ಜಾತ್ರೆ ಮಾಡ್ಬಿಡ್ತೀವಿ.
Okay, thank you, thank you sir, thank you.
ಒಳ್ಳೇದಾಗ್ಲಿ, ಜೈ D boss.
Okay.